ಗೋಲ್ಡ್ ರೆಪ್ಲಿಕಾದಲ್ಲಿ ರೀಸ್ಟಾಕ್ ಆದರೆ ಮತ್ತೆ ಹೇಳಿ ಅಂತ ಹೇಳಿದ್ರಲ್ಲ, ಇವಾಗ ಎಸ್ ರೀಸ್ಟಾಕ್ ಆಗಿದೆ. ಅದು ಹವಳ, ರಿಯಲ್ ಹವಳದಲ್ಲಿ ನಿಮಗೆ ಇದು ಸಿಗುತ್ತೆ. ಸೂಪರ್ ಆಗಿದೆ. ಗ್ರೀನ್ ಬೀಡ್ಸಲ್ಲಿ ಹೊಸ ಥರ ಬಂದಿದೆ. ಅದರಲ್ಲಿ ನಿಮಗೆ ಎರಡು ಮೂರು ಥರ ಪ್ಯಾಟರ್ನ್ ಬಂದಿದೆ. ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಎರಡು ಥರ ತೋರಿಸಿದ್ದೀನಿ. ಎಸ್, ಇವತ್ತಿನ ವಿಡಿಯೋಸಲ್ಲಿ ಎರಡು ಥರ ತೋರಿಸ್ತೀನಿ. ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ಧನಲಕ್ಷ್ಮಿ ಪೆಂಡೆಂಟ್ ಬರುತ್ತೆ. ಹಾಗೆ ಪ್ರೀಮಿಯಂ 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 ಕ್ವಾಲಿಟಿ ಬರುತ್ತೆ. ಈಗ ಹಬ್ಬ ಸೀಸನ್ ಆಗಿರೋದ್ರಿಂದ ಕಾಂಬೋ ಸೆಟ್ಗಳನ್ನ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರೆ ಅವ್ರಿಗೋಸ್ಕರ ಅಂತ ಕಾಂಬೋ ಸೆಟ್ನ
Hello, welcome back to my YouTube channel Adya jewellery vlog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಎಸ್ ಗೈಸ್, ಇದಕ್ಕಿಂತ ಮುಂಚೆಯಿಂದ ಎಲ್ಲ ವಿಡಿಯೋಸ್ ನೋಡ್ತಿದ್ದಾರೆ ಎಲ್ಲರೂ ಕೂಡ thank you so much. And already ನಾನು ಗಿವ್ ಅವೇ ಅನೌನ್ಸ್ ಮಾಡಿದ್ದೀನಿ, because ಇನ್ನು 3 ಡೇಸ್ ಬಂದರೆ ನನ್ನ ಶಾಪ್ ಓಪನ್ ಆಗಿ 1 ಇಯರ್ ಆಗಿದೆ. ಯಾರೆಲ್ಲ 1,000ಕ್ಕಿಂತ ಜಾಸ್ತಿ ಬೈ ಮಾಡ್ತೀರಾ ನನ್ನ ಕಡೆ, ಅಂದರೆ 1,000 ಅಮೌಂಟ್ಗೆ ಜಾಸ್ತಿ ಯಾರು ಬೈ ಮಾಡ್ತೀರಾ ಅವ್ರ ನೇಮ್ನೆಲ್ಲ ಆಲ್ರೆಡಿ ಬರೆದು ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ ನಾನು ಡೈಲಿ. ಸೊ 22nd ನಿಮ್ಮ ಮುಂದೆನೇ ನಾನು ವಿಡಿಯೋ ಮಾಡುವಾಗ ಓಪನ್ ಮಾಡ್ತೀನಿ. ಯಾರು ಎಷ್ಟು ಬರುತ್ತೆ ಅವ್ರಿಗೆ ನಾನು ತೋರಿಸಿದಂಥ ಹವಳಹಾರನ ನಾನು ಫ್ರೀ ಗಿಫ್ಟ್ ಆಗಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಎಸ್ ಗೈಸ್, ಏನಪ್ಪಾ ಅಂತಂದರೆ ಶಾಪ್ಗೆಲ್ಲ ಯಾರಿಗೆ ವಿಸಿಟ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶಾಪ್ ಲೊಕೇಶನ್ನು ಲಿಂಕ್ ಇದೆ. ಸೊ ನೀವು ಬಂದು ವಿಸಿಟ್ ಮಾಡ್ಬೋದು. ಹಾಗೇನೇ ನಿಮ್ಗೆ ಯಾರಿಗಾರು ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕು ಅಂತಂದರೆ, ಆಲ್ಮೋಸ್ಟ್ ಆನ್ಲೈನಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ Adya jewellery ಅಂತ ಇರೋದು, ದಯವಿಟ್ಟು ಹೋಗಿ ಅಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ಬ್ಲೂಟಿಕ್ ಇದೆ, ಹಾಗಾಗಿ ನಿಮಗೆ ಬೇಗ ಗೊತ್ತಾಗುತ್ತೆ. ಎಸ್, ಇದರ ಕಲೆಕ್ಷನ್ಸ್ ಅಲ್ಲಿ ನಾನು ಕಾಂಬೋ ಸೆಟ್ಗಳು ಲೈಕ್ this size ಈ ಥರ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಅಂಡ್ ಎಸ್, ಇದು ರಿಸ್ಟಾಕ್ ಆಗಿದೆ, ಮತ್ತೆ ಅದನ್ನ ಒಂದು ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ನಾನು ಫಾಲೋ ಮಾಡಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಗೈಸ್, ಆಲ್ರೆಡಿ ನನಗೆ 20K followers ಆಗಿದ್ದಾರೆ. 1 ಇಯರ್ ಇನ್ನೂ ಆಗಿಲ್ಲ ನಾನು ನನ್ನ ಪೇಜ್ನ ಸ್ಟಾರ್ಟ್ ಮಾಡಿ. ಹಳೆ ಪೇಜಲ್ಲಿ 35K followers ಇರು, ಬಟ್ ಅದು ಹ್ಯಾಕ್ ಆಯಿತು. ಇವಾಗ ಹೊಸ ಪೇಜು 20K ಆಗಿದ್ದಾರೆ. Thank you so much ಎಲ್ರಿಗೂ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ ಬನ್ನಿ.
ಗೋಲ್ಡ್ ರೆಪ್ಲಿಕಾಲಿ ತುಂಬ ಜನ ಕೇಳ್ತಾ ಇದ್ರಿ, ಮತ್ತೆ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. Welcome back to Adya jewellery. Yes guys, ಇವತ್ತು ನಾನು ಬ್ಯೂಟಿಫುಲ್ ಆಗಿರುವಂಥ ಮೋಸ್ಟ್ ಟ್ರೆಂಡಿಂಗ್ ಆ್ಯಂಡ್ ಡಿಮ್ಯಾಂಡಿಂಗ್ ಆಗಿರುವಂಥ ಈ ಒಂದು ನೆಕ್ ಪೀಸ್ನ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಇದರಲ್ಲಿ ಗೋಲ್ಡ್ ರೆಪ್ಲಿಕಾ ಇದೆ, ಜೊತೆಗೆ ಹವಳ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತೀರಂಥ ಒಂದು ನೆಕ್ ಪೀಸ್ ಅಂತಲೇ ಹೇಳ್ಬೋದು. ಇದು ಒಂದು ನೆಕ್ ಪೀಸ್ ಹಾಕೊಂಡ್ರೆ ಸಾಕು, ನಿಮ್ಮ ಒಂದು grand elegant rich look complete ಆಗುತ್ತೆ. ಸೊ ನಾನು ನಿಮಗೆ ಎಲ್ಲ ಸೈಡಿನ ಇದನ್ನು ತೋರಿಸ್ತೀನಿ ನೋಡಿ, ಏನು ಸೂಪರಾಗಿ ಸಖತ್ತಾಗಿ ಫಿನಿಶಿಂಗ್ನ ಪಾಲಿಶಿಂಗ್ನ ಕೊಟ್ಬಿಟ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಂಡ್ this beautiful ಆಗಿರುವಂಥ ಈ ಒಂದು ನೆಕ್ ಪೀಸ್ ಪ್ರೈಸ್ ನಿಮಗೆ ಜಸ್ಟ್ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹999 free shipping. All over Karnataka ನೀವು ಎಲ್ಲಿಗೆ ತೊಗೊಂಡು ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ. ಎಷ್ಟು ಹಳ್ಳಿ ಇದ್ರೂ ಕೂಡ ನಮ್ಮ ಪಾರ್ಸಲ್ ನಿಮಗೆ ಬಂದು ತಲುಪುತ್ತೆ. ಆ್ಯಂಡ್ ಎಸ್, ಗ್ರೀನ್ ಬೀಡ್ಸಲ್ಲಿ ಸಾಕಷ್ಟು ಜನ ಕಲೆಕ್ಷನ್ಸ್ನ ಕೇಳ್ತಾ ಇರಿ, ಸ್ವಲ್ಪ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿ ಬೇರೆ ಬೇರೆ ಥರ ಇದೆಯಾ ಅಂತ ಹೇಳ್ಬಿಟ್ಟು. ಎಸ್, ಇದಂತೂ ತುಂಬ ಯುನೀಕ್ ಪ್ಯಾಟರ್ನ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ. ಸ್ವಲ್ಪ ಲೆಂತಿಯಾಗಿ ಡಾಲರ್ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಲಾಸ್ಟಲ್ಲಿ ವೈಟ್ ಮತ್ತು ಗ್ರೀನ್ ಬೀಡ್ಸಲ್ಲಿ ಒಂದು ಡಿಸೈನ್ನ ಮಾಡಿದಾರಲ್ಲ, ಅದು ತುಂಬ ಹೈಲೈಟ್ ಲುಕ್ನ ಕೊಡುತ್ತೆ. ಇದು ಮಾಪ್ ಬರುತ್ತೆ, 3 ಮಾಪ್ ಕೂಡ ಬರುತ್ತೆ, ಸೆಂಟರ್ಲಿ ಗ್ರೀನ್ ಬೀಡ್ಸ್ ಕೂಡ ಬರುತ್ತೆ. ಇದು ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ, ಹಾಗೆ ರಿಚ್ ಲುಕ್ನ ಕೊಡುತ್ತೆ. ಆ್ಯಕ್ಚುಲ್ ಆಗಿ ಪೆಂಡೆಂಟ್ ತುಂಬ ಚೆನ್ನಾಗಿದೆ ಆ್ಯಂಡ್ ಇಯರಿಂಗ್ಸ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ ಈ ಸಲ. ಅಲ್ಲಿ ಲಕ್ಷ್ಮಿ ಪಕ್ಕ ಎರಡು ಗ್ರೀನ್ ಬೀಡ್ಸ್ ಇದೆಯಲ್ಲ, ಅದು ಸ್ವಲ್ಪ ಹೈಲೈಟ್ ಆಗಿ ಇದರಲ್ಲಿ ಕಾಣಿಸುತ್ತೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಆಲ್ರೆಡಿ ನಾನು ಇದನ್ನ ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡಿದ್ದೀನಿ, ಬುಕ್ಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸೇಮ್ ಅದೇ ಥರ ಗ್ರೀನ್ ಬೀಡ್ಸಲ್ಲಿ ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಇನ್ನೊಂದು ನಾನು ನಿಮಗೆ ಪೆಂಡೆಂಟ್ನ ತೋರಿಸ್ತೀನಿ. ಇದು ಬಂದ್ಬಿಟ್ಟು ತುಂಬ ಬಿಗ್ ಸೈಜ್ ಥರನೂ ಇಲ್ಲ ಅಥವಾ ತುಂಬ ಸ್ಮಾಲ್ ಸೈಜ್ ಥರನೂ ಇಲ್ಲ, ತುಂಬ ಮೀಡಿಯಮ್ ಆಗಿದೆ. ಆ್ಯಂಡ್ ಲಾಸ್ಟಲ್ಲಿ ಕ್ರಿಸ್ಟಲ್ ಬೀಡ್ಸ್ ಎಲ್ಲ ನಿಮಗೆ ಗ್ಲಾಸ್ ಬೀಡ್ಸ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮಾಪ್ ಕೂಡ ನಿಮಗೆ 3 ಮಾಪ್ಸ್ ಬರುತ್ತೆ. ಇಯರಿಂಗ್ಸ್ ಎರಡಕ್ಕೂ ಕೂಡ ಸೇಮ್ನೇ ಕೊಟ್ಟಿದ್ದಾರೆ. ಮಾಪು ಇಯರಿಂಗ್ಸು ಎಲ್ಲ ಸೇಮು. ಸೊ ಇದಕ್ಕಿಂತ ಮುಂಚೆ ಏನು ತೋರಿಸ್ತೆ ಅಲ್ವಾ, ಅದು ಬಂದ್ಬಿಟ್ಟು ನಿಮಗೆ ಪೆಂಡೆಂಟು, ಇದು ಪೆಂಡೆಂಟು ಸ್ವಲ್ಪ ಡಿಫ್ರೆಂಟ್ ಆಗಿ ಬರುತ್ತೆ. ಅದು ಲೆಂತಿ ಪೆಂಡೆಂಟ್ ಇತ್ತು, ಇದು ಸ್ವಲ್ಪ ಅಗಲ ಪೆಂಡೆಂಟ್ ಇದೆ. ತುಂಬ ಚೆನ್ನಾಗಿದೆ ಸೀರಿಯಸ್ ಆಗಿ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಆರ್ಡರ್ ಮಾಡಿದ್ರು ಕೂಡ it means ನಾನು ಯಾವಾಗೂ ಹೈದ್ರಾಬಾದ್ಗೆ ಹೋಗಿ ತರೋಕ್ಕಾಗಲ್ಲ ಅಂತ ಅನ್ಕೊಂಡ್ಬಿಟ್ಟು ನಾನು ಆರ್ಡರ್ ಮಾಡಿಸ್ಕೊಂಡು ಅಂಗಡಿಗೆ ತರಿಸ್ಕೋತೀನಿ. ಹಾಗಾಗಿ ಸೊ ಸೇಮ್ ಕೊಡ್ತಾರೆ ಅವರು, ಪ್ರೈಸು 1200 ರೂಪಾಯಿ ಆಗುತ್ತೆ. ಆ್ಯಂಡ್ ನಿಮಗೆ ಸ್ವಲ್ಪ ಸ್ಮಾಲಲ್ಲಿ ಬೇಕು, ನಮಗೆ ತುಂಬ ಡಾರ್ಕ್ ಗ್ರೀನಲ್ಲಿ ಬೇಡ, ಲೈಟ್ ಗ್ರೀನಲ್ಲಿ ಬೇಕು ಅಂತ ನೀವೇನಾದ್ರು ಸರ್ಚ್ ಮಾಡ್ತಾ ಇತ್ತು ಅಂತ ಅಂದರೆ ಎಸ್, ನೀವು ಇದನ್ನ ನೋಡ್ಬೋದು. ಇದು ಅಷ್ಟೇ, ಇದು ಪೆಂಡೆಂಟ್ ಮತ್ತು ನಿಮಗೆ ಇಯರಿಂಗ್ಸ್ ಪರಿಚಯ ಇರುತ್ತೆ ಅಂತ ಅನ್ಕೋತೀನಿ. Because ಇದು ಗೋಲ್ಡ್ ಪಾಲಿಶಲ್ಲಿ ಕೂಡ ಮೀನ್ಸ್ ಫುಲ್ಲು ಮ್ಯಾಟ್ ಗೋಲ್ಡಲ್ಲಿ ಬಂದಿತ್ತು. ಹಾಗಾಗಿ ಇವಾಗ ಗ್ರೀನ್ ಬೀಡ್ಸ್ ತುಂಬ ಟ್ರೆಂಡಿಂಗ್ ಇರೋದ್ರಿಂದ ಇದಕ್ಕೆ ಗ್ರೀನ್ ಬೀಡ್ಸ್ನ ಆ್ಯಡ್ ಮಾಡಿ ನಾನು ನಿಮಗೆ ಶೋ ಮಾಡ್ತಾ ಇರೋವಂಥದ್ದು. ಸೊ ಇದು ಬಂದ್ಬಿಟ್ಟು ನಿಮಗೆ ಮಿಂಟ್ ಬೀಡ್ಸಲ್ಲಿ ಬರುತ್ತೆ, ಕಲರ್ ಮಿಂಟ್ ಕಲರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ. ಸೆಂಟರ್ಲಿ ಗೋಲ್ಡ್ ಬೀಡ್ಸ್ ಇದೆಯಲ್ಲ, ಅದನ್ನ ತುಂಬ ಚೆನ್ನಾಗಿ ಲುಕ್ನ ಕೊಡ್ತಾ ಇದೆ. ಸೊ ಇದು ಸ್ವಲ್ಪ ಲೆಂತಿಯಾಗಿ ಬರುತ್ತೆ, 28 to 30 inches ಬರುತ್ತೆ ಲೆಂತು. ಆ್ಯಂಡ್ ಈ ಒಂದು ಪೆಂಡೆಂಟ್ ಬಂದ್ಬಿಟ್ಟು ನಿಮಗೆ gold polish ಬರುತ್ತೆ, ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು 999 ರೂಪಾಯಿ, 999 ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ಸೀರಿಯಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಹ್ಯಾಂಡ್ ಮೇಡಡ್ ಆಗಿರೋದ್ರಿಂದ ಸೊ ತುಂಬ ಒಳ್ಳೆ ಒಂದು ಫಿನಿಶಿಂಗ್ನ ಅವರು ಕೊಟ್ಟಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು ಕಾಂಬೋ ಸೆಟ್ಟು. ಇವಾಗ ವೆಡ್ಡಿಂಗ್ ಸೀಸನು, ಹಬ್ಬದ ಸೀಸನ್ ಎಲ್ಲ ಹತ್ತಿರ ಇರೋದ್ರಿಂದ ಈ ಥರ ಕಾಂಬೋ ಸೆಟ್ಗಳನ್ನ ತುಂಬ ಜನ ಕೇಳ್ತಾ ಇದ್ದಾರೆ, ನಮ್ಗೆ ಈ ಥರ ಕಾಂಬೋ ಸೆಟ್ ಬೇಕು ತರಿಸ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಅವ್ರಿಗೋಸ್ಕರ ಅಂತಾನೆ ಬ್ಯೂಟಿಫುಲ್ ಆಗಿರುವಂತಹ ಕಾಂಬೋ ಸೆಟ್ಗಳನ್ನ ತರಿಸಿದ್ದೀನಿ. ಇವತ್ತು ತೋರಿಸ್ತಿರೋಂತಹ ಎಲ್ಲ ಕಾಂಬೋ ಸೆಟ್ಗಳಲ್ಲಿ ಈ chain, ball chain, 2 layer ball chain ಇದೆಯಲ್ಲ, ಅದೇನಿದೆ ಅದು ಸೇಮ್ ಬರುತ್ತೆ. ಹಾಗೆ ಪ್ರೈಸ್ ಎಲ್ಲ ಕೂಡ ಸೇಮ್ ಇರುತ್ತೆ. ಬಟ್ ಪೆಂಡೆಂಟ್ ಆ್ಯಂಡ್ jumka ಸ್ವಲ್ಪ ಸ್ವಲ್ಪ ಮಾತ್ರ ಡಿಫ್ರೆನ್ಸ್ ಇದೆ. ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಆಲ್ಮೋಸ್ಟ್ ಇದೆಲ್ಲ ತುಂಬ ಜನಕ್ಕೆ ಪರಿಚಯ ಇರುತ್ತೆ. ಈ ಥರ ಒಂದು ಕಾಂಬೋ ಸೆಟ್ಟು ಇದು ರೆಗ್ಯುಲರ್ ಆಗಿರುತ್ತೆ, ಬಟ್ ಪೆಂಡೆಂಟ್ ಮಾತ್ರ ಡಿಫ್ರೆಂಟಾಗಿ ಬಂದಿದೆ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಕಾಂಬೋ ಸೆಟ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 850 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. 850 rupees free shipping. So ತುಂಬಾ ಚೆನ್ನಾಗಿ ಒಂದು ಯುನೀಕ್ ಪ್ಯಾಟರ್ನ್, ರೆಡ್ಡು ಮತ್ತು ಗ್ರೀನ್ ಮಿಕ್ಸಲ್ಲಿ ಇದು ಇದೆಯಲ್ಲ, ಕ್ರಿಸ್ಟಲ್, ಮಲ್ಟಿ ಕಲರ್ ಕ್ರಿಸ್ಟಲ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಹೈಲೈಟ್ ಲುಕ್ ಅದೇನೆ ನಿಮಗೆ ಕೊಡೋದು. ಹಾಗೆ ಪಿಕಾಕ್ ಸ್ಟೈಲಲ್ಲಿ ಒಂದು ಪೆಂಡೆಂಟ್ ಇರೋದು, ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸು 899 rupees free shipping ಆಗುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಸೊ ಇದ್ರ ಪೆಂಡೆಂಟ್ ತುಂಬ ಚೆನ್ನಾಗಿದೆ ಗೈಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪೆಂಡೆಂಟಲ್ಲಿ ಸೆಂಟರ್ ಲಕ್ಷ್ಮಿ ಬರುತ್ತೆ, ಜೊತೆಗೆ ಇಲ್ಲಿ ಸುತ್ತ ಕೂಡ ಪುಟಾಣಿ ಪುಟಾಣಿ ಲಕ್ಷ್ಮಿ ಟೈಪಲ್ಲಿ ಒಂದು ಡಿಸೈನ್ ಬಂದಿದೆಯಲ್ಲ, ಅದು ತುಂಬಾನೇ ಹೈಲೈಟ್ ಆಗಿ ಇದಕ್ಕೆ ಡಿಸೈನ್ ಕೊಡುತ್ತೆ. ನಂಗಂತೂ ತುಂಬಾನೇ ಇಷ್ಟ ಆಯಿತು. ನಾನು ಆರ್ಡರ್ ಮಾಡುವಾಗ ಕೂಡ ಅನ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಅವರು ಫಿನಿಶಿಂಗ್ನ ಕೊಟ್ಬಿಟ್ಟು ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಸಖತ್ತಾಗಿ ಬಂದಿದೆ. ನನಗಿದು ಇವತ್ತು ಬಂದಿರುವಂಥ ಸೆಟ್ಗಳಲ್ಲೆಲ್ಲ ನನಗೆ ತುಂಬಾ ಇಷ್ಟ ಆಯಿತು. Because ಅದು ತುಂಬ ಕ್ಯೂಟಾಗಿ ಆ್ಯಂಡ್ ತುಂಬ ಯುನೀಕಾಗಿ ಕಾಣಿಸ್ತಿದೆ. ಎಲ್ಲ ಸೆಟ್ಗಳು ಕೂಡ ಚೆನ್ನಾಗಿದೆ, ಬಟ್ ನನಗಿದು ಪರ್ಸ್ನಲ್ ಆಗಿ ಇಷ್ಟ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಇಷ್ಟ ಆಗಿದೆ, ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಸೊ ಸಖತ್ತಾಗಿದೆ. ಸೇಮ್ ಟು ಸೇಮ್ ಒಂದೇ ಥರ ನಿಮಗೆ ನೆಕ್ ಪೀಸು ಮತ್ತು ಲಾಂಗ್ ಹಾರ ಎರಡು ಕೂಡ ಬರುತ್ತೆ, jumka ಬರುತ್ತೆ. ಫುಲ್ ಹೋಲ್ ಸೆಟ್ ಪ್ರೈಸ್ ನಿಮಗೆ ಜಸ್ಟ್ 899 ರುಪೀಸ್, 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಅದೇ ಪ್ಯಾಟರ್ನಲ್ಲಿ ಸ್ವಲ್ಪ ಡಿಸೈನ್ ಚೇಂಜ್ ಅಂತ ಅಂದರೆ ನೀವು ಈ ಒಂದು ಪ್ಯಾಟರ್ನ ನೋಡ್ಬೋದು, ಸಖತ್ತಾಗಿದೆ. ಈ ಪೆಂಡೆಂಟ್ ನಿಮಗೆ ಯಾವಾಗ ಪರಿಚಯ ಇರುತ್ತೆ ಅಂದರೆ ಪಿಂಕ್ ಮತ್ತೆ ಗ್ರೀನ್ beeds ಅಲ್ಲಿ ನೀವು ಲಾಂಗ್ ಹರಮ್ಗಳನ್ನ ನೋಡಿದ್ರಿ ಅಲ್ವಾ, ಅಂಥವ್ರಿಗೆ ಇದು ಖಂಡಿತವಾಗೂ ಪರಿಚಯ ಇರುತ್ತೆ. ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಪೆಂಡೆಂಟು. ಇದಕ್ಕೆ ಪಿಂಕ್ ಮತ್ತೆ ಗ್ರೀನ್ beeds ಅಲ್ಲಿ ಕೂಡ ಸ್ಟಾಕ್ ಬರ್ತಾ ಇತ್ತು. ಬಟ್ ಇವಾಗ ಅವರು ಸ್ವಲ್ಪ ಹೊಸದಾಗಿ ಇರಲಿ ಅಂತ ಹೇಳ್ಬಿಟ್ಟು ನಿಮಗೋಸ್ಕರ 2 ಲೇಯರ್ ಬಾಲ್ ಚೈನಲ್ಲಿ ಇದನ್ನ ಆ್ಯಡ್ ಮಾಡಿ ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ಕ್ವಾಲಿಟಿ ವೈಸ್ ನಿಮಗೆ ಯಾವುದೇ ಥರ ಇಶ್ಯೂಸ್ ಬರೋದಿಲ್ಲ. ಬಟ್ ಡ್ಯಾಮೇಜ್ ಇಶ್ಯೂ ನಿಮ್ಗೆ ಏನೋ if in case ಬಂತು ಅಂತ ಅಂದರೆ 99% ಬರಲ್ಲ. If in case ಬಂತು ಅಂದರೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಎರಡೂ ಕೂಡ ಇರುತ್ತೆ. But unboxing video is must ಇರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಏನು ಸಖತ್ತಾಗಿದೆ ಈ ಒಂದು ಕಾಂಬೋ ಅಂತ ಹೇಳ್ಬಿಟ್ಟು ನೀವು ಎರಡೂ ಕೂಡ ಹಾಕೋಬೋದು, ಸಿಂಗಲ್ ಆಗಬೇಕಾದ್ರೂ ಹಾಕೋಬೋದು. ಪ್ರೈಸು 890 ರುಪೀಸ್ ಆಗುತ್ತೆ.